ನಾ ಬಂದ ಗಾಡಿ ಮೇಲೆ ಹೋಗೋ ಟೈಮಲ್ಲಿ ಗಾಡಿ ಮೇಲೆ ಓದ್ತೀನಿ ಎಜ್ಜತ್ತಿನ ಸವಾಲು ತಗ್ಗೋದೇ ಇಲ್ಲ ಮಗೋರ್ ಏನೋ ಮಾತೆ ಮಗನೇ बोशडी के पुष्पन देव येणार <laughs> मागण्या ऐना पुष्पन देवाने येणार दे मकळ गिवरी ए नी येळा पी फॉर पुष्पा पुष्पराज बगदेला <laughs> <laughs> सुनिरा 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 इवन <laughs> आहे <युने> ना हो <laughs> इवन <laughs> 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 சி பதில்ல நந்தம்லாம் நந்த சலாம் தோஸ்தான் யாரி அண்ணா திசா சண்ட ಕ್ಕೂ ಅದರದೇ ಆದ ಶ್ರಮವಿರುತ್ತದೆ ನಿಮ್ಮ ಮನರಂಜನೆಗೆ ಮತ್ತು ಉತ್ತಮ ಸಮಾಜದ ನಿರ್ಮಾಣಕ್ಕೆ ನಮ್ಮ ಪ್ರಯತ್ನಗಳು ಹೀಗೆ ಸಾಗಲಿವೆ ನಿಮ್ಮ ಪ್ರೋತ್ಸಾಹದ ಅವಶ್ಯಕತೆ ನಮಗಿದೆ ನಿಮ್ಮ ಪ್ರೋತ್ಸಾಹ ಯಾವತ್ತೂ ಇದೇ ರೀತಿ ಇರಲಿ ಜೈ ಹಿಂದ್ ಜೈ ಕರ್ನಾಟಕ